ಸ್ನೇಹಿತರೆ, ಸಸ್ಯ ಪಾಠ ಈ ವಿಡಿಯೋಗೆ ನಿಮಗೆ ಇನ್ನೊಂದು ಸರಿ ಸ್ವಾಗತ. ನಾ ಇಲ್ಲಿ ನೀವು ನೋಡ್ಬೋದು, ನಾನು ರೈತರದೊಂದು ವಿಡಿಯೋ ಮಾಡೋಕ್ಕೆ ಅಂತ ಬಂದಾಗ ಬಾವಿ ಬಾವಿಯ ಒಂದು ಭಾಗದಲ್ಲಿ ಒಂದು ಗಿಡ ಬೆಳೆದಿದೆ. ಇದನ್ನು ನಾವು ಕನ್ನಡದಲ್ಲಿ ಗರಗತ್ತಿ ಅಂತ, ಗರಗತ್ತಿ ಗಿಡ ಅಂತ ಕರಿತೀವಿ. ಗರಗತ್ತಿ ಗಿಡ, ಗರಗತ್ತಿ ಮರ, ಅಡವಿ ಹತ್ತಿ, ಹತ್ತಿ ಹತ್ತಿ ಫ್ಯಾಮಿಲಿಗೆ ಬರುತ್ತೆ. ಫೈಕಸ್ ಫ್ಯಾಮಿಲಿಯಲ್ಲಿ ಬರುವಂಥ ಗಿಡ, ಫಿಗ್ ಫ್ಯಾಮಿಲಿ ಅಂತಲೂ ನಾವು ಕರಿತೀವಿ. ಫೈಕಸ್ಸಲ್ಲಿ ಬರುವಂಥದ್ದು ಫೈಕಸ್ ಎಕ್ಸಾಪ್ರೇಟಾ ಅಂತೇಳಿ ನಾವಿದನ್ನು ಕರಿತೀವಿ. ಹತ್ತಿ ಜಾತಿಯಲ್ಲಿ ಬರುವಂತಹ ಒಂದು ಗಿಡ. ನೋಡಿ ಎಲ್ಲಿ ಬೆಳೆದಿದೆ ಅಂತ ಹೇಳ್ಬಿಟ್ಟು ಬಾವಿಯ ಕಲ್ಲು ಕಲ್ಲು ಸಂಧಿಗಳಲ್ಲಿ ಇದು ಚಿಗುರು ಹೊಡ್ಕೊಂಡಿದೆ. ಹತ್ತಿ ಬಗ್ಗೆ ನಿಮಗೆ ಮಾ ಬಹುಶಃ ನಿಮಗೆಲ್ಲ ಮಾಹಿತಿ ಗೊತ್ತಿರುತ್ತೆ, ಹೇಗೆ ಏನು ಅದು ಹೇಗೆ ಪಾಲಿನೇಟ್ ಆಗುತ್ತೆ ಎಲ್ಲದ್ರ ಬಗ್ಗೆನೂ ನಿಮಗೆ ಮಾಹಿತಿ ಇರುತ್ತೆ. ಯಾಕಂದರೆ ಫಿಗ್ ವಾಸ್ಪ್ ಅಂತ ಬರುತ್ತೆ, ಅದರಿಂದ ಇದು ಪಾಲಿನೇಟ್ ಆಗುತ್ತೆ. ಇದಕ್ಕೆ ಯಾವುದೇ ಹೂವು ನಿಮಗೆ ಹೊರಗಡೆ ಕಂಡು ಬರಲ್ಲ, ಹಣ್ಣಿನ ಒಳಗಡೆನೆ ಹೂವಿರುತ್ತೆ, ಅಲ್ಲಿಂದನೇ ಇದು ಪಾಲಿನೇಟ್ ಆಗೋದು, ಆಯಿತಾ. ಇನ್ನು ಗರಗತ್ತಿ ಅಂತ ಏನಕ್ಕೆ ಕರಿತೀವಿ? ಇಂಗ್ಲೀಷಲ್ಲಿ ಒಂದು ವರ್ಡ್ ಇದೆ ಇದಕ್ಕೆ, ಸ್ಯಾಂಡ್ ಪೇಪರ್, ಇದು ಸ್ಯಾಂಡ್ ಪೇಪರ್ ಲೀಫ್ಸ್ ಟ್ರೀ ಅಂತಲೂ ಕರೀತಾರೆ ಗರಗತ್ತಿ. ಹೆಸರು ಹೇಳ್ದಂಗೆ ಸ್ಯಾಂಡ್ ಪೇಪರ್, ನಾವು ಸ್ಯಾಂಡ್ ಪೇಪರ್ ಯೂಸ್ ಮಾಡ್ತೀವಿ ನೋಡಿ, ಆ ರೀತಿ. ಇದರ ಎಲೆಯ ಮೇಲ್ಮೈ ಇದೆ ನೋಡಿ, ಇದು ಇದು ಎಷ್ಟು ನಿಮಗೆ ಸ್ಯಾಂಡ್ ಪೇಪರ್ ಥರ ಇದೆ ಅಂತ ಹೇಳಿದ್ರೆ, ಇದನ್ನು ಹಿಂದಿನ ಕಾಲದಲ್ಲಿ ಹಿಂದಿನ ಕಾಲದಲ್ಲಿ ಈ ನಮ್ಮ ಏನಂತಾರೆ ಈ ಐವೋರಿ ಅಂದರೆ ದಂತಗಳಿಂದ ಮಾಡಿದಂಥ ಕೆಲವು ಇದಾಗಿರ್ಬೋದು ಅಥವಾ ಮರಗೆಲಸಗಳಿಗಾಗಿರ್ಬೋದು, ಇಂಥ ಇದರಲ್ಲಿ ಸ್ಯಾಂಡ್ ಪೇಪರ್ ಬದಲಿಗೆ ಇದನ್ನು ನೈಸು ಮೇಲ್ಮೈ ತುಂಬ ನೈಸ್ ಮಾಡೋದಕ್ಕೆ ಈ ಎಲೆಗಳನ್ನ ಉಪಯೋಗಿಸ್ತಿದ್ದರು. ಹಂಗಾಗಿ ಇದನ್ನು ಗರಗತ್ತಿ, ಅಡವಿ ಹತ್ತಿ, ಇನ್ನೊಂದು ಹೆಸರು ಕನ್ನಡದಲ್ಲಿ ಅಡವಿ ಹತ್ತಿ ಅಥವಾ ಇಂಗ್ಲೀಷಲ್ಲಿ sand paper tree, sand paper leaf tree ಅಂತಲೂ ಕರೀತಾರೆ. ನಾನು ಆವಾಗಲೇ ಹೇಳಿದೆ ಫೈಕಸ್ ಫ್ಯಾಮಿಲಿ ಅಂತೇಳ್ಬಿಟ್ಟು. ಆರೋಗ್ಯದ ವಿಚಾರದಲ್ಲಿ ಇನ್ನು ಇದನ್ನು ನಾವು ಯೂಸ್ ಮಾಡ್ಬೋದಾ ಈ ಹಣ್ಣುಗಳನ್ನ? ಇಲ್ಲೆಲ್ಲೋ ನೋಡ್ತಾ ಇದ್ದೀರಾ ನೀವು ಹಣ್ಣುಗಳು, ನಾನು ಇಲ್ಲಿ ಕಾಯಿ ತೋರಿಸ್ತೀನಿ ಫಸ್ಟು. ನೋಡಿ ಕಾಯಿ ಹೇಗಿದೆ ಅಂತ ಹೇಳ್ಬಿಟ್ಟು. ಈ ಕಾಯಿಗಳನ್ನು ನಾವು ತಿನ್ಬೋದಾ ಅಂತ ನೋಡಿದ್ರೆ ಹೌದು, ಖಂಡಿತವಾಗ್ಲೂ ತಿನ್ಬೋದು. ಹತ್ತಿ ಹಣ್ಣು ಥರ ನೀವು ಇದನ್ನು ಯೂಸ್ ಮಾಡಬಹುದು, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಹಕ್ಕಿಗಳು ತುಂಬ ಇಷ್ಟಪಟ್ಬಿಟ್ಟು ಈ ಹಣ್ಣಿಗೆ, ಈ ಹಣ್ಣಿನ ಗಿಡಗಳಿಗೆ ಬರ್ತವೆ. ಹಣ್ಣಾದಾಗ ಇದು ಸಾಧಾರಣ ನಿಮಗೆ ಹೀಗೆ ಕಾಣುತ್ತೆ ನೋಡಿ. ಇಲ್ಲಿ ಕೆಂಪು ಕಲರ್ ಕಾಣ್ತಾ ಇದೆಯಲ್ಲ, ಇನ್ನೂ ಕೆಂಪಾಗುತ್ತೆ, ಇದು ಈ ರೀತಿ ಕಾಣುತ್ತೆ. ಇನ್ನು ಆಯುರ್ವೇದಿಕ್ಕಾಗಿ ತುಂಬಾ, ಆಯುರ್ವೇದಿಕ್ ಅಂತಲ್ಲ, ಮೆಡಿಸಿನಲ್ ಪ್ಲಾಂಟಲ್ಲಿ ಅಂತ ನೋಡಿದ್ರೆ ನಿಮಗೆ ಪ್ರಪಂಚದ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಎಲೆಯನ್ನು ಜಜ್ಜಿಬಿಟ್ಟು ಅದರಿಂದ ನೀವು ಏನು ಕಷಾಯ ಮಾಡಿಬಿಟ್ಟು ಹೊಟ್ಟೆ ನೋವಿಗೆ, ಜ್ವರಕ್ಕೆ ಇದೆಲ್ಲ ಯೂಸ್ ಮಾಡ್ತಾರೆ. ಹೆಣ್ಮಕ್ಳಿಗೆ ಹಣ್ಣನ್ನು ಒಣಗಿಸ್ಬಿಟ್ಟು ಆ ಫಿಗ್ ನಾವು ಯಾವ ರೀತಿ ಯೂಸ್ ಮಾಡ್ತೀವಲ್ಲ ಆ ರೀತಿ ತಿಂದರೆ ಫರ್ಟಿಲಿಟಿಗೆ ತುಂಬ ಒಳ್ಳೆಯದು ಅಂತೆಲ್ಲ ಹೇಳ್ತಾರೆ. ಸ್ಟೆರಿಲಿಟಿ, ಫರ್ಟಿಲಿಟಿಗೆ ಎಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನಾನು ಆರೋಗ್ಯದ ವಿಚಾರದಲ್ಲಿ ನಾನು ಹೆಚ್ಚಿನದನ್ನು ನಾನು ಇಲ್ಲಿ ಹೇಳೋಕ್ಕೆ ಹೋಗಲ್ಲ. ಯಾಕಂತೇಳಿದ್ರೆ ವೀಡಿಯೋ ನೋಡಿಬಿಟ್ಟು ಅದನ್ನು ಮನೇಲಿ ಟ್ರೈ ಮಾಡುವಂಥವ್ರು, ನಿಮಗಿದೆಲ್ಲ ಈ ಹಣ್ಣುಗಳು ತುಂಬ ಈಸಿಯಾಗಿ ಸಿಗೋದ್ರಿಂದ ಮನೇಲಿ ಟ್ರೈ ಮಾಡೋದು ಇಂಥದ್ದೆಲ್ಲ ಇರುತ್ತೆ. ನಾನು ಅದ್ರ ಬಗ್ಗೆ ನಾನು ಹೆಚ್ಚಿನ ಭಾಗ ಹೇಳೋಕ್ಕೆ ಹೋಗೋದಿಲ್ಲ. ಬಟ್ ಇದೊಂದು ಅತ್ಯುತ್ತಮವಾದ ಗಿಡ. ನಿಮ್ಮ ತೋಟದಲ್ಲಿ ಇದರಲ್ಲಿ ಬುಷಿ ಟೈಪು, ತುಂಬ ಜಾಸ್ತಿ ಏನು ಬೆಳೆಯೋದಿಲ್ಲ. ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ಅಥವಾ ಅಡಿ ಲೆಕ್ಕದಲ್ಲಿ ಬೆಳೆಯುತ್ತೆ. ಬುಷಿಯಾಗಿರುತ್ತೆ, ತುಂಬ ಹಕ್ಕಿಗಳನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಮತ್ತು ನೋಡೋದಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಸೀಸನಲ್ಲಿ ನೋಡೋದಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಗರಗತ್ತಿ ಅಥವಾ ಅಡವಿ ಹತ್ತಿ ಅಥವಾ ಕಾಡು ಹತ್ತಿ, ಕಾಡು ಹತ್ತಿ ಅಂತ ನಾವು ನಾರ್ಮಲಿ ಕರಿಯಲ್ಲ, ಅಡವಿ ಹತ್ತಿ ಅಂತ ಹೇಳಿ ಕರಿತೀವಿ, ಕಾಡು ಹತ್ತಿ ಅಂತ ಕರಿತೀವಿ. ಇಲ್ಲ ಅಂತ ಹೇಳಿದ್ರೆ ಸ್ಯಾಂಡ್ ಪೇಪರ್ ಟ್ರೀ ಅಂತಲೂ ನಾವು ಕರಿತೀವಿ. ಬಾಟನಿಕಲ್ ನೇಮ್ ಬಂದ್ಬಿಟ್ಟು ಫೈಕಸ್ ಎಕ್ಸಾಪ್ರೇಟಾ. ಆಯಿತಾ? ಬಹುಶಃ ಇದು ಯಾರಿಗಾರು ಹೆಲ್ಪ್ ಆಗ್ಬೋದು. ದಯವಿಟ್ಟು ನಿಮಗೆಲ್ಲೇ ಈ ಗಿಡ ಸಿಕ್ಕರೂ ಕೂಡ ಸಾಧ್ಯವಾದರೆ ನಿಮ್ಮಲ್ಲಿ ತಂದು ಬೆಳೆಸಿ. ಧನ್ಯವಾದಗಳು.